ನಿಲ್ಸದ್ಲ ಅವಳು. ಇವನಿಗೇನು ದಾರಿ ಗೊತ್ತಿಲ್ವಾ? ಒಂದೇ ಊರಿಗೆ ಅಕ್ಕನ್ ಕೊಟ್ಟಿದ್ರು, ಮಾಣೆಗೆ ಹೋಗಿ ಅವಳು ತವಿಸ್ಕೊ ಬಂದ 100 ರೂಪಾಯಿ. ಅಪ್ಪ ನೋಡ್ದ, ಅವಳು ಕಂಡೀಷನ್ ಮಾಡ್ದ. ಅಪ್ಪ ಇಡೀ ಊರವ್ರಿಗೆ ಸಂಬಂಧಿಕರಿಗೆ ಎಲ್ಲಕ್ಕೆ ಆಗ್ಬಿಟ್ಟ, ನಿಮ್ ಕೈ ಮುಗಿತೀನಿ, ನನ್ನ ಮಗನಿಗೋಸಿ ಬುದ್ಧಿ ಬರಲಿ, ಯಾರು ಕಾಸು ಕೊಡಬೇಡಿ. ಒಂದಿನ ಭಾನುವಾರ ಫುಲ್ ರಾತ್ರಿ ಎಲ್ಲ ಪಾರ್ಟಿ ಮಾಡ್ಬಿಟ್ಟು ಬಂದ್ಬಿಟ್ಟು ಅವನ ಸ್ನೇಹಿತರ ಜೊತೆ. ಎಚ್ಚರನೇ ಅಲ್ಲ ಮನಗವನ. 11 ಗಂಟೆಗೆ ಹೊಟ್ಟೆ ಹಸಿತಾದೆ ಎದ್ದ ಮ್ಯಾಕೆ ಬಂದು ನೋಡ್ತಾನೆ, ಅಪ್ಪ ಗುಂಡ್ಕಲ್ ಕೂತಂಗ್ ಕೂತವನೆ. 100 ರೂಪಾಯಿ ಕೊಡ್ಬೇಕು. ತಂದುಡೆಲ್ಲ ಬೆಂಕಿಗೆ ಎಸಿಸ್ತಿದ್ದ ಅವನ ಅಪ್ಪ. ಎಲ್ಲಿ ತಂದೆ? ನನ್ನೆಲ್ಲ ತಂದೆ, ಬೆಸಾಕು ಬೆಂಕಿಗೆ ಊಟ ಮಾಡು. ಇಡೀ ಊರ್ ಸುತ್ತಾನೆ 100 ರೂಪಾಯಿ ಉಡ್ತಾ ಇಲ್ಲ. ಹೊಟ್ಟೆ ಹಸಿತಾ ಅದೆ. ಬರ್ತಾ ಇದ್ದ ರೋಡಲ್ಲಿ ಅಲ್ಲೊಬ್ಬ ಎಳ್ನೀರು ಕುಯ್ತಾ ಇದ್ದ ಒಬ್ಬಣ್ಣ. ಅಣ್ಣ 100 ರೂಪಾಯಿ ಕೊಡು ಅಂದ. ಲವ್ ಮಗ, ದುಡ್ಡೇನ್ ಬಿಟ್ಟು ಬಿದ್ದಿಲ್ಲ, 100 ರೂಪಾಯಿ ಕೊಡ್ಬೇಕು, ಕೆಲಸ ನೋಡು ಅಂದ. ಅಣ್ಣ ಹೊಟ್ಟೆ ಹಸಿತಿದೆ ಕಣಣ್ಣ ಅಂದ. ಅವ್ನು ಕೆಲಸ ಮಾಡು, ಏನು ಎಳ್ನೀರು ಗೊನೆಯವ್ರನ್ ಬಂದಿಲ್ಲ, ಒಂದ್ 4 ಗೊನೆ ಒತ್ಬಿಡು ಕೊಟ್ಟನು ಅಂದ. ಅಣ್ಣ ನನ್ನ ಜೀವಮಾನದಲ್ಲಿ ಅವೆಲ್ಲ ಕೆಲಸ ಮಾಡಿಲ್ಲ ಅಂದ. ನನ್ನ ಜೀವಮಾನದಲ್ಲಿ ನಾನು ಯಾರಿಗೂ ಬಿಟ್ಟು ದುಡ್ಡು ಕೊಟ್ಟಿಲ್ಲ ಅಂದ ಅವನು. ಥೋ ಒಳ್ಳೆ ಕತ್ ಬತ್ತಲ್ಲಪ್ಪ, ವರ್ಷಣ ಅಂದ. ಏನ್ ಇಲ್ಲಿಂದ ರೋಡ್ ಗಂಟದಷ್ಟೇ ಎಡೆ ಮೂರು ಪಾತಿ ಅವೆ, ಒಂದ್ 30 ಎಳ್ನೀರು ಸರಿಯಾಗಿದ್ದು ತುಂಬ್ದ ಎಳ್ನೀರು ಎತ್ತಿ ಅಗಲ ಮ್ಯಾಕ್ ಮಾಡ್ಬಿಟ್ಟ, ತಪಾರು ಬಿದ್ದೋಗ್ಬಿಟ್ಟ ಕೆಳಕ. ಮಂಡಿ ಗಿಂಡಿ ಎಲ್ಲ ಹಸ್ವಾಕಿತ್ತು ಅಣ್ಣ, ಏನಣ್ಣ ಈ ಪಟ್ಟಿ ತೂಕ ಅದೇ ಅಂದ. ಹಂಗೆ ಕಣಪ್ಪ ಎಳ್ನೀರ್ಗೊನೆ ದುಡ್ಡು ಬೇಕೋ ಬೇಡವೋ ಅಂದ. ಬೇಕಣ್ಣ ಅಂದ. ಹೊರು ಮತ್ತೆ ಅಂದ. ಇಲ್ಲಿಂದ ರೋಡ್ ತಕ ಹೋಗೋತ್ತಿಗೆ ಐತಾಗ್ ಬಿದ್ದು ಐತಾವ್ ಮ್ಯಾಕೆದ್ದ. ಬಂದು ಇನ್ನೊಂದ್ ಗೊನೆ ವರ್ಷಣ ಅಂದ. ನಿನ್ ಮಕ ನೋಡ್ಲ, ನಿನ್ ಮಕ್ವ ಮಂಡಿ ಎಲ್ಲ ಕಿತ್ಕೊಬಿಟ್ಟಲ್ಲ ಮುದವಿ, ಒಂದ್ ಗೊನೆ ಹೊರಕ್ ತಗೋ 100 ರೂಪಾಯಿ ಹೋಗತ್ತಾಗಿ ಅಂದ. ಸದ್ಯ 100 ಸಿಕ್ತಲ್ಲ, ಓಡೋಡ್ ಬಂದ. ಅಪ್ಪ ಕೂತಿದ್ದ, ಅಪ್ಪ ತಗೋ 100 ರೂಪಾಯಿ ತಗೋ, ಊಟ ಹಾಕು ಅಂದ. ಅವನಂದ, 100 ರೂಪಾಯಿ ಹೋಗಿ ಒಲೆಗೆ ಬಿಸಾಕ್ಬಿಟ್ಟು ಊಟ ಮಾಡು ಅಂದ. ಒಲೆಗೆ ಬಿಸಾಕು, ನಿನ್ ಮನ್ಸತ್ತೋಯ್ತದ ನಿನಗ, ಈ 100 ರೂಪಾಯಿ ಸಂಪಾದನೆ ಮಾಡೋಕೆ ಮಂಡಿ ಎಲ್ಲ ಕಿತ್ತೋಗವ್ ನನಗ ಅಂದ ಅವನು. ಇದನ್ನೇ ಕಣಪ್ಪ ಅವತ್ತು ಹೇಳೋದು ನಾನು, ದುಡ್ಡು ಬೆಲೆ ಗೊತ್ತಾ ಅಂತ ನಿನಗೆ. ಬಿಟ್ಟಿ ಸಿಕ್ತಿದಾಗ ಬೆಲೆ ಗೊತ್ತಿರಲಿಲ್ಲ ಮಗನೇ, ಬಿಸಾಕ್ತಿದ್ದೆ ನೀರಿಗೆ ಬೆಂಕಿಗೆ ಬಿಸಾಕು 100 ರೂಪಾಯಿ ನೋಟ್ ಅಂದ್ರೆ ಲೆಕ್ಕವೇ ಇರಲಿಲ್ಲ ನಿನಗೆ. ಇವತ್ತು ನೋಡು, ನೀನ್ ಒಂದೇ ಒಂದ್ ಗೊನೆ ಎಳ್ನೀರು ಹೊತ್ಬಿಟ್ಟು ಮಂಡಿ ಕಿತ್ಕೊಂಡು ರಕ್ತ ಬರ್ಸ್ಕೊಂಡೆ ಅಂತ ಆ ದುಡ್ಡು ಬೆಲೆ ಏನ್ ಗೊತ್ತು ನನಗೆ ಹೇಳ್ತೀಯಲ್ಲ. ಇದನ್ನೇ ತಿಳ್ಕೊ ಅಂದದ್ದು ಕಂದ. ಸಂಪಾದನೆ ಮಾಡು, ಖರ್ಚು ಮಾಡ್ಲಿಕ್ಕೂ ಹಿತಮಿತ ಅಂತದೆ ಅಂತ.